ನಡೆದಷ್ಟೂ ದಾರಿಯಿದೆ, ಪಡೆದಷ್ಟೂ ಭಾಗ್ಯವಿದೆ ಈ ಜಗತ್ತು ನಮಗೆ ನೀಡುವ ಅನುಪಮ ಸಂದೇಶವಾಗಿದೆ. Prakruti Bhava ಮೇಲೆ ಹೇಳಿದ ಸ್ವರಸಂಧಿಗಳ ನಿಯಮವು ಎಲ್ಲ ಸಂದರ್ಭಗಳಿಗೂ ಒಂದೇ ಬಗೆಯಾಗಿ ಅನ್ವಯಿಸುವುದಿಲ್ಲ. ಸಂಧಿ ಕಾರ್ಯದಿಂದ ಅರ್ಥಕ್ಕೆ ಧಕ್ಕೆ ಬರುವಂತಿದ್ದರೆ ಸಂಧಿ ಮಾಡಬಾರದೆಂಬುದನ್ನು ಈಗಾಗಲೇ ನೋಡಿದ್ದೇವೆ. ಅಲ್ಲದೆ ಇನ್ನೂ ಕೆಲವು ಸಂದರ್ಭಗಳಲ್ಲಿ ಸ್ವರಕ್ಕೆ ಸ್ವರ ಪರವಾದರೂ ಸಂಧಿ ಕಾರ್ಯವಿಲ್ಲ. ಪೂರ್ವೋತ್ತರ ಸ್ವರಗಳು ಸ್ವಸ್ವಭಾವವನ್ನು ಅಂದರೆ ಪ್ರಕೃತಿಯನ್ನು ಹಾಗೆಯೇ ಉಳಿಸಿಕೊಳ್ಳುತ್ತವೆ. Prakruti Bhava ಎಂದರೆ ಸ್ವಾಭಾವಿಕವಾಗಿಯೇ ಇರುವುದೆಂದರ್ಥ. ಸಂಬೋಧನೆಯಲ್ಲಿ ಮತ್ತು ಆಶ್ಚರ್ಯ, ಅನುಕರಣೆ, ಅವಧಾರಣೆ, ಸಂಶಯಗಳನ್ನು ವ್ಯಕ್ತಪಡಿಸುವ ಅವ್ಯಯಗಳಲ್ಲಿ ಸ್ವರದ ಮುಂದೆ ಸ್ವರವು ಬಂದರೂ ಸಂಧಿ ಕಾರ್ಯವಿಲ್ಲ. ಅಯ್ಯೋ ಇದೇನು, ದೇವರೇ ಕಾಪಾಡು, ರಾಮಾ ಇಲ್ಲಿ ಬಾ, ಅಣ್ಣಾ ಎಲ್ಲಿ ಹೋದೆ, ಆಹಾಹಾ ಎಷ್ಟು ಸೊಗಸಾಗಿದೆ, ಆಹಾ ಎಂತಹ ಅದ್ಭುತ, ಮೊಗ್ಗುಗಳು ಪಟಪಟನೆ ಒಡೆದವು, ಆನೆಯೋ ಆಡೋ, ಆಹಾ ಕರು ಬಂತು, ಅಣ್ಣ ಇತ್ತ ಬಾ. ಆ ಶಬ್ದದ ಮುಂದೆ ಅ ಅ, ಐ ಔ ಗಳು ಬಂದರೆ ಸಂಧಿಯಾಗುವುದಿಲ್ಲ. ಆ ಅಂಗಡಿ, ಆ ಆನೆ, ಆ ಐಶ್ವರ್ಯ. ಈ ಶಬ್ದದ ಮುಂದೆ ಬಂದರೆ ವಿಕಲ್ಪವಾಗಿ ಯಕಾರವಾಗಿ ಯಕಾರಾಗಮವಾಗುವುದುಂಟು. ಉದಾಹರಣೆಗೆ ಈಯಂಗಡಿ, ಈಯಾನೆ, ಈಯೈಶ್ವರ್ಯ. ಪ್ಲುತದ ಮುಂದೆ ಸ್ವರವು ಬಂದಾಗಲೂ ಸಂಧಿಯಿಲ್ಲ. ಕುಕ್ಕೂ ಕೋ ಎಂದು ಕೋಳಿ ಕೂಗಿತು. ಹಾ ರಾಮ ಎಂದು ಸೀತೆ ಅತ್ತಳು.